ಇದು ಒಂದು ವರಪ್ರಸಾದ ಅನ್ಕೊಂತೀವಿ ಸರ್, ಯಾವುದೋ ಒಂದು ಸತ್ಯನಾರಾಯಣ.
ಇಲ್ಲಿ ಇಲ್ಲಿ ಮಾತಾಡಿ ಮಾತಾಡಿ ಮಾತಾಡಿ.
ಹೌದು ಸರ್, ಅದು ಒಂದು ವರಪ್ರಸಾದ ಅಂತಾನೆ ಹೇಳ್ಬೋದು. ಬಟ್ ಅದು ನೋಡಿದ್ರು ಯಾವ ಥರ ಇದೆ ಎಲ್ಲ ಒಂಥರ ಕಣ್ಣಲ್ಲಿ ನೀರು ಕೂಡ ಬರ್ಬೋದು ಸರ್ ಒಂದೊಂದು ಟೈಮಲ್ಲಿ. ಆ ಹುಡುಗನ ಆ್ಯಕ್ಟಿಂಗು ಅದ್ಭುತ, ಆಫೀಸರ್ಸ್ಗಳು ಯಾವ ಥರ ನಡ್ಕೋಬೇಕು, ಚಿಕ್ಕ ಮಕ್ಕಳಿಗೆ ಯಾವ ಥರ ಇರಬೇಕು, ಪ್ರತಿಯೊಂದು ಅಲರ್ಟ್ಸ್ಬಿಟ್ಟಿದ್ದಾನೆ ಸರ್. ಮೊದಲು ಅವ್ರನ್ನೇ ಕೇಳಿ ಸರ್, ನೋಡ್ಬಿಟ್ಟು ಹೇಳ್ಬೋದು. ಚೆನ್ನಾಗಿದೆ.
ಈ ತರ ಪಿಕ್ಚರ್ ಬರಬೇಕು ಮತ್ತೆ ಕನ್ನಡಿಗರ ಬಗ್ಗೆ ಒಂದು ಹೆಮ್ಮೆ
ಅದ್ಭುತ ಸರ್, ಅದ್ಭುತ. ಎಲ್ಲದರ ಬಗ್ಗೆ ತುಂಬಾ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಹೇಗಿದೆ?
ನೋಡಿ ಹೇಳ್ಬೋದು.
ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ. ಆ ಹುಡುಗಿ ಪಾತ್ರ ಮಾತ್ರ ತುಂಬಾ ಚೆನ್ನಾಗಿದೆ, ಹೀರೋಯಿನ್.
ಇದಾಗಿದೆ ಸರ್.
ಮ್ಯಾಮ್,
ತುಂಬಾ ಚೆನ್ನಾಗಿದೆ.
ಇದೇ ತರ ಫಿಲ್ಮ್ ತೆಗಿತಾ ಇರ್ಬೇಕು.
ಎಲ್ಲರೂ ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡ್ಬೋದು. ಎಜುಕೇಶನ್ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಕರ್ನಾಟಕದಲ್ಲಿ ಕನ್ನಡಿಗರ ಬೆಲೆ ಕೊಡ
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಸಂದೇಶ ಇದೆ, ಎಲ್ಲ ಇಂಪ್ರೂವ್ ಆಗುತ್ತೆ ಮೇಡಮ್ ಅದು ಮುಂದೆ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು? ನಿಮ್ಗೆ ಯಾವ ಸೀನ್?
ಭಾರತಿ ಸಿ- ಇದು ಇದು ಪಾತ್ರ ತುಂಬ ಇಷ್ಟ ಆಗಿದೆ, ಸಂದೇಶ ಇದೆ ಅದರಲ್ಲಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮೇಡಮ್.
ಮೂವಿ ಹೇಗಿತ್ತು ಸರ್?
ಕನ್ನಡದ ಬಗ್ಗೆ ಚೆನ್ನಾಗಿ ಮಾತಾಡಿದರೆ ವೆರಿ ಗುಡ್, ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಈ ಹ್ಯಾಪಿ.
ಮೂವಿ ಹೇಗಿತ್ತು ಹೇಳು?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹುಡುಗಿ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ನಾವು ಕನ್ನಡಕ್ಕಾಗಿ ಯಾವ ಥರ ನಡಿಬೇಕು ಅಂತ ಕಲ್ತ್ಕೋಬೇಕು ನಾವು. ಎಲ್ಲರೂ ಹೀಗೆ ಕನ್ನಡವನ್ನು ಮರಿಬೇಡಿ, ಕನ್ನಡವನ್ನು ಕಲಿಯಿರಿ. Thank you.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ನಮಗೆ ಅದೇ ಅಮ್ಮ ಮಕ್ಕಳು ಬಾಂಡಿಂಗ್ ಈ ಮೂವಿಯಲ್ಲಿ ತುಂಬ ಚೆನ್ನಾಗಿದೆ. I think ಎಲ್ಲರೂ ಕೂಡ ಬಂದು you can see, Kannada movie ಚೆನ್ನಾಗಿದೆ, ಎಲ್ಲ ಮಕ್ಕಳು ಬಂದು.
ಮೂವಿ ಹೇಗಿತ್ತು ಹೇಳಿ?
ತುಂಬ ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನಾ ಎಲ್ಲರೂ ಕನ್ನಡ ಕಲೀಲಿ ಅಂತ ತುಂಬ ಚೆನ್ನಾಗಿದೆ.
ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಸರ್?
ತುಂಬ ತುಂಬ ಚೆನ್ನಾಗಿದೆ, ನೋಡ್ಬೋದು. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್.
ಮೂವಿ ಹೇಗಿತ್ತು ಹೇಳು? ಚೆನ್ನಾಗಿ ಚೆನ್ನಾಗಿತ್ತಾ? ನಮ್ಮ ಮೂವಿ ಹೇಗಿತ್ತು ಹೇಳು? ಮೂವಿ ಹೇಗಿತ್ತು ಹೇಳು? ಮೂವಿ ಹೇಗಿತ್ತು ಹೇಳು? ಇಷ್ಟ ಆಯ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಚೆನ್ನಾಗಿದೆ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
Hero acting, fighting.
Fighting scene ಇತ್ತು.
ಚೆನ್ನಾಗಿದೆ.
ಇಷ್ಟ ಆಯ್ತಾ? ಮೂವಿ ಹೇಗಿತ್ತು ಹೇಳು?
ಚೆನ್ನಾಗಿದೆ, ಚೆನ್ನಾಗಿದೆ. ಪಾಪ ಓದಬೇಕು, ಚೆನ್ನಾಗಿದೆ, ನೋಡ್ಬೋದು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲ ಸೀನು ಚೆನ್ನಾಗಿದೆ. ಆ ಹೆಣ್ಮಕ್ಳು ನೋಡಬೇಕು, ಎಲ್ಲ ಹೆಣ್ ಬಂದು ನೋಡ್ಬೋದು ಹೆಣ್ಮಕ್ಳು ತುಂಬ.
ಹೇಗಿತ್ತು ಮೂವಿ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಂ,
ತುಂಬ ಚೆನ್ನಾಗಿತ್ತು, ನಮ್ಗೆ ಇಷ್ಟ ಆಯ್ತು.
ಮೂವಿ ಹೇಗಿತ್ತು ಹೇಳು?
ಚೆನ್ನಾಗಿದೆ ಮೇಡಮ್. ಪ್ರತಿಯೊಂದು ಮಕ್ಕಳು ಮನೆಯಲ್ಲಿ ಎಲ್ಲರೂ ಒಂದೊಂದು ಈ ಥರ ಇಂಗ್ಲೀಷ್ ಕೊಟ್ಟರೆ ಚೆನ್ನಾಗಿರುತ್ತೆ. ಹುಡುಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir. Movie ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಮ್ಯಾಮ್?
ಸೂಪರ್ ಆಗಿದೆ.
ಮೂವಿ ಹೇಗಿತ್ತು ಹೇಳಮ್ಮ?
ಇಲ್ಲ ಮೇಡಮ್, ಚೆನ್ನಾಗಿದೆ. ಇವತ್ತಿನ ಮಕ್ಕಳು ಸಮಾಜದಲ್ಲಿ ಅದೇ ರೀತಿ ಇರಬೇಕು, ಧೈರ್ಯವಾಗಿ ಹುಡುಗಿ ಕೆಲಸ ಮಾಡಬೇಕು. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ನಿಮ್ಮ ಇದು ಚೆನ್ನಾಗಿದೆ, ಇಲ್ಲ ತುಂಬ ಚೆನ್ನಾಗಿದೆ. ಆ ರೀತಿ ಇದ್ದರೆ ಮಕ್ಕಳು ಧೈರ್ಯವಾಗಿ ಮುಂದೆ ನಡೀತಾರೆ. ಮತ್ತು ನಾಲ್ಕು ಊರಲ್ಲಿ ಅಕ್ಷರ ಕಲಿತರೆ ಒಳ್ಳೆಯದು. ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.